ಸಾಹಿತಿ ಸಮಾಜದ ಸುಧಾರಣೆಯನ್ನು ಸದಾಕಾಲ ಬಯಸಿ ಸಾಹಿತ್ಯ ಕ್ಷೇತ್ರಕ್ಕೆ ಅಗಾಧ ಸೇವೆಯನ್ನು ಮಾಡಿರ್ತಕ್ಕಂಥ ಆತ್ಮೀಯರು, ಹಿತೈಷಿಗಳು ಆದ ಬರಗೂರು ರಾಮಚಂದ್ರಪ್ಪನವರೇ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳು ಖ್ಯಾತ ಸಂಗೀತ ನಿರ್ದೇಶಕರು ಆತ್ಮೀಯರಾದ ಮಾನ್ಯ ಗುರುಕಿರಣ್ರವರೇ, ಸಹೋದರಿ ಶ್ರೀಮತಿ ಮಲ್ನಾಡ್ರವರೇ, ಈ ಚಲನಚಿತ್ರದ ನಿರ್ಮಾಪಕರಾಗಿರ್ತಕ್ಕಂಥ ಗೆಳೆಯರಾದ ಬಾಬು ಅವರೇ, ಅವರ ಧರ್ಮಪತ್ನಿ ಶ್ರೀಮತಿ ಕವಿತಾ, ನೆರೆದಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಚಲನಚಿತ್ರದ ನಿರ್ಮಾಣಕ್ಕೆ ಕಾರಣವಾಗಿರ್ತಕ್ಕಂಥ ಎಲ್ಲ ನೈಪುಣ್ಯವನ್ನು ಹೊಂದಿರತಕ್ಕಂಥ ಕ್ಷೇತ್ರದ ಹಿರಿಯ ಸಾಧಕರುಗಳೇ, ಗೆಳೆಯರು, ಇವೆಲ್ಲ ನಮಗೆ ಹೊಸ ಅನುಭವಗಳು. ನಾನು ಸಿನಿಮಾ ಬರೋಕ್ಕಿಂತ ಮೊದಲು ಯಾವ ಸಿನಿಮಾದ್ದು ಹಾಡು ಕೇಳಿರಲಿಲ್ಲ. ಸಿನಿಮಾ ಬಂದ ಮೇಲೆ ಆ ಸಂಗೀತ ಹಾಡು ಜನಪ್ರಿಯ ಆದಮೇಲೆ ಕೇಳ್ತಿದ್ದೆ. ಇವತ್ತ ಬರಗೂರು ರಾಮಚಂದ್ರಪ್ಪನವರ ಸಾಹಿತ್ಯವನ್ನು ಹಾಗೂ ಈ ಸಂಗೀತವನ್ನು ಎರಡೂ swapna mantapa cinema ಬರುವುದಕ್ಕಿಂತ ಮೊದಲೇ ಕೇಳುವ ಈ ಸದಾವಕಾಶ ನಮ್ದಾಯ್ತು. ಆ ಕಾರಣಕ್ಕಾಗಿ ನಾನು ಬರಗೂರವರಿಗೆ ನನ್ನ ವಿಶೇಷ ಕೃತಜ್ಞತೆಯನ್ನು ಹೇಳ್ತೇನೆ. ಈ ಮೂರು ಹಾಡಿನೊಳಗನ ನಾವು ಸಿನಿಮಾ ಏನಿರ್ಬೋದು ಅಂತ ಅಂದಾಜು ಮಾಡ್ಬೋದು. ಬಹುಶಃ ಪ್ರೊಫೆಸರ್ ಬರಗೂರು ಅವರಿಗೆ ಏನು ನಮ್ಮ ಇತಿಹಾಸ, ಸಂಸ್ಕೃತಿ, ಪರಂಪರೆ, ನಮ್ಮತನ, ಶ್ರೇಷ್ಠತೆ ಬಗ್ಗೆ ಆ ವಿಶೇಷವಾಗಿರ್ತಕ್ಕಂಥ ಕಳಕಳಿ ಇದೆ. ಆ ಕಳಕಳಿ, ಕಾಳಜಿ, ತಕರಾತಿ ಇವತ್ತು ಅವರ ಸಾಹಿತ್ಯದ ಮೂಲಕ ನಮ್ಮೆಲ್ಲರಿಗೆ ಜಾಗೃತ ಮಾಡುವಂತೆ ಅಭಿವ್ಯಕ್ತಿಗೊಳಿಸಿದೆ ಹಾಗೆ ಅಂತೇಳಿ ನಾನು ಭಾವಿಸುತ್ತೇನೆ. ಅವರು ನನಗೆ ಫೋನಲ್ಲಿ ಮಾತನಾಡಿದಾಗ ಕೆಲವು ನಿಮಿಷ, ಎರಡು ಮೂರು ನಿಮಿಷ ಒಂದು ಈ ಸೇ ಏನು swapna mantapa ಏನಿರ್ಬೋದು ಅನ್ನೋದನ್ನ ನನಗೆ ಹೇಳಿದರು. ಅವ್ರು ನನಗೆ ಭಾರಿ ಖುಷಿ ಅನಿಸ್ತು. ಯಾಕಂದ್ರೆ ಆಗ ತಾನೇ ಲಕ್ಕುಂಡಿ ಪ್ರಯೋಗವನ್ನ ಮಾಡಿ, ಲಕ್ಕುಂಡಿ ಆ ನಮ್ಮ ದೊಡ್ಡ ಯಜ್ಞ, ಪ್ರಾಚ್ಯಾವಶೇಷಗಳ ಅನ್ವೇಷಣೆಯ ಯಜ್ಞವನ್ನು ಮುಗಿಸಿ ಬೆಂಗಳೂರಿಗೆ ಬಂದಿದ್ದಾರೆ. ಇವರು ಕಥೆ ಹೇಳೋ ಮುಂದೆ ಆಮೇಲೆ ಇವತ್ತು ನಾನು ಈ ಹಾಡುಗಳನ್ನು ಕೇಳುವಾಗ ನನಗೆ ಈ ಚಿತ್ರ ಎಷ್ಟು ನೋಡ್ತಿದ್ನೋ ಅಷ್ಟು ನಾನು ಲಕ್ಕುಂಡಿ ನೋಡ್ತಿದ್ದೆ. ನಾನು ನಿಮ್ಮೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, ಲಕ್ಕುಂಡಿಯೊಳಗೆ ಪ್ರೊಫೆಸರ್ ಒಂದು ನೂರ ಒಂದು ಗುಡಿಗಳು, ಒಂದು ನೂರ ಒಂದು ಬಾವಿಗಳು, ಇತಿಹಾಸ ಪ್ರಸಿದ್ಧವಾದದ್ದು ಅದೆಲ್ಲ. ಒಂದೊಂದು ಗುಡಿ ಅಂದ್ರೇನು? ಒಂದೊಂದು ಗುಡಿ ಒಂದೊಂದು ಪ್ರವಾಸಿ ತಾಣ ಆಗಬೇಕು. ಆ ರೀತಿಯ ಶಿಲ್ಪಕಲೆ ತನ್ನದೇ ಆಗಿರ್ತಕ್ಕಂಥ ಇತಿಹಾಸವನ್ನ ಹೇಳುವ ಆ ಒಂದು ನಕ್ಷೆ, ಅವರ ಪ್ರಯತ್ನ, ಅವೆಲ್ಲ ನಿಮ್ಮೆಲ್ಲರಿಗೆ ಆಶ್ಚರ್ಯ ಆಗ್ಬೋದು, ನೋವಾಗುತ್ತೆ. ನಾವು ಮೊನ್ನೆ ಏನು ಪ್ರಾಚ್ಯಾವಶೇಷಗಳ ಅನ್ವೇಷಣೆ ಮಾಡಿದ್ವಿ. ಆ ಸಂದರ್ಭದೊಳಗೆ ನಮಗೆ ಹನ್ನೆರಡು ನೂರು ಪ್ರಾಚ್ಯಾವಶೇಷಗಳನ್ನ ನಾವು ಹುಡ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು. ಜನ ತಂತಂತು ಎಂತೆಂಥ ಸುಂದರವಾಗಿರ್ತಕ್ಕಂಥ ಕಲಾಕೃತಿಗಳನ್ನು ಎಲ್ಲಿಂದ ತಗೊಂಡು ಬಂದ್ರು ಅಂತೀರಿ ನೀವು? ಬಣ್ಣಿ ಕೆಳಗಿನಿಂದ ತಗೊಂಡು ಬಂದ್ರು, ತಿಪ್ಪೆಯಿಂದ ತಗೊಂಡು ಬಂದ್ರು. ಅವರ ಮನೆ ಕಟ್ಟಿಯನ್ನ ತೆಗೆದು ಕೆಳಗೈತೊಂದು ನಾವು ಡಬ್ಬ ಹಾಕಿವಿ ಅಂತ ಹೇಳಿ ಆ ಕಲ್ಲನ್ನ ಹೊರಡಿಸಿ ಅದನ್ನ ತಂದು ಅಲ್ಲಿ ನಮಗೆ ದೊರೆತಂತ ಸುಮಾರು ಹತ್ತಾರು ಕಂಬಗಳು. ಬಹುಶಃ ನಾವೇನ್ರ ಗುಡಿ ಕಟ್ಟಿಸ್ತೀವಿ, ನಾವೇನ್ರ ಮಾಡ್ತೀವಿ ಅಂದ್ರೆ ಅಂತ ಶಿಲ್ಪಕಲೆಯನ್ನು ಮಾಡಿಸೋದಕ್ಕೆ ಸಾಧ್ಯ ಆಗಲ್ಲ. ಅಂತ ಒಂದು ಐತಿಹಾಸಿಕ ಸ್ಥಳ, ನಮ್ಮ ಪರಂಪರೆಯನ್ನ ತಿಳಿಸುವಂತ ಸ್ಥಳ. ಆ ಊರ ಜನರಿಗೆ ಅಭಿಮಾನ ಹುಟ್ಟಿಸ್ಬೇಕು. ಬಹುಶಃ ಈ ಸ್ವಪ್ನ ಮಂಟಪದ ಮೂಲಕ ಬರಗೂರವರು ನಮ್ಮ ಜನರಲ್ಲಿ ನಮ್ಮ ಇತಿಹಾಸದ ಬಗ್ಗೆ, ನಮ್ಮ ಪರಂಪರೆ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ಹಿಂದಿನ ರಾಜರ ಸಾಧನೆಗಳ ಬಗ್ಗೆ ಒಂದು ರೀತಿ ಅಭಿಮಾನ ಕುದುರಿಸೋದಕ್ಕೆ ಅವರು ಈ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಭಾವಿಸ್ಬೇಕು. ನಾವೆಲ್ಲ ಅನ್ಕೊಂಡಿದ್ವಿ, ನಾವು ಜನರಿಗೆ ಏನ್ರಿ ಏನ್ ಎಷ್ಟು ಹೇಳಿದ್ರು ಅವ್ರಿಗೆ ಅಭಿಮಾನ ಬರೋದಿಲ್ಲ. ಚೊಚ್ಚಲ ಮೂರ್ತಿ ಹೋದ್ರು ತಿಪ್ಪ್ಯಾಗ ಹಾಕ್ತಾರೆ, ಬಣ್ಣದಾಗ ಹಾಕ್ತಾರೆ, ಹಿತ್ತಲಾಗ ಹಾಕ್ತಾರೆ, ಅಲ್ಲೇ ದನ ಕಟ್ಟುವಲ್ಲಿ ಉಗಿತಾರೆ, ಆ ಚಂದನ್ ಕಂಬನ ಕುರಿ ಕಟ್ಟಕ್ಕೆ ಉಪಯೋಗ ಮಾಡ್ತಾರೆ ಅಂತ ಟೀಕೆ ಮಾಡ್ತಿದ್ವಿ ನಾವು. ಆದ್ರೆ ಸ್ನೇಹಿತರೆ, ಈ ಸ್ವಪ್ನ ಮಂಟಪದಂತ ಸಿನಿಮಾಗಳು, ಬಹುಶಃ ಬರಗೂರವರ ಸಾಹಿತ್ಯ ನಮ್ಮ ಇತಿಹಾಸದ ಬಗ್ಗೆ ನಮ್ಮ ಹೊಸ ಪೀಳಿಗೆಗೆ ಅಭಿಮಾನ ಹುಟ್ಟಿಸೋದಕ್ಕೆ ಕಾರಣ ಆಗ್ತದೆ. ನಾನು ಮುಂದುವರೆದು ಒಂದು ನನ್ನ ಲಕ್ಕುಂಡಿ ಅನುಭವದ ಒಂದು ಮಾತನ್ನು ಹೇಳ್ತೇನೆ. ಪ್ರೊಫೆಸರ್, ಅವಾಗ ಏನಾದರೂ ನೀವು ಸಿಕ್ಕಿದ್ರೆ ಇನ್ನೂ ಹೆಚ್ಚು ಪರಿಣಾಮಕಾರಿ ಆಗ್ಬೋದು. ನಾನೊಂದು ಪತ್ರ ಬರೆದೆ, ಊರಿನ ಎಲ್ಲರಿಗೂ ಒಂದು ಪತ್ರ ಕಳಿಸಿದೆ. ಆ ಪತ್ರದಲ್ಲಿ ಅವ್ರೇನ್ ಮಾಡ್ಬೇಕು, ಲಕ್ಕುಂಡಿ ಇತಿಹಾಸ ಏನು, ಇಲ್ಲಿರ್ತಕ್ಕಂಥ ಶಿಲ್ಪಕಲೆ ಎಂಥದ್ದು, ನಮ್ಮತನವನ್ನು ಹೇಗೆ ಬೆಳೆಸ್ಕೋಬೇಕು, ಅದಕ್ಕಾಗಿ ಅವ್ರೇನು ಮಾಡಬೇಕು ಅಂತೇಳಿ ನಾವೊಂದು ಈ ಪ್ರಾಚ್ಯಾವಶೇಷಗಳ ಅನ್ವೇಷಣೆಯೊಳಗೆ ಒಂದು ಹತ್ತು ಟೀಮ್ ಮಾಡಿ ನಾವು ಪಲ್ಲಕ್ಕಿ ಹೊತ್ತುಕೊಂಡು ನಿಮ್ಮ ಮನೆಗೆ ಬರ್ತೀವಿ, ನಿಮ್ಮಲ್ಲಿದ್ದಂಥ ಆ ಪ್ರಾಚ್ಯ ವಸ್ತುಗಳನ್ನ ನಮಗ್ ಕೊಡಿ, ನಾವು ಅದನ್ನು ಮ್ಯೂಸಿಯಂ ಮಾಡಿರ್ತೀವಿ, ಅವನ್ನ ರಕ್ಷಣೆ ಮಾಡ್ತೀವಿ. ಆ ಹತ್ತು ಪಲ್ಲಕ್ಕಿ ನಾವು ಹೊತ್ತುಕೊಂಡು ಹೋಗುವಂಥ ಸಂದರ್ಭದೊಳಗೆ ನಾನು ಈಗ ನೋಡ್ತಿದ್ದೆ, ಆ ಹೋರಾಟದ ಮನೋಭಾವದಿಂದ ಅವರೇನು ನಡೆದು ಬರ್ತಾರಲ್ಲ, ಹಂಗ ಸುಮಾರು ಒಂದು ಸಾವಿರ ಜನ ಸೇರಿತ್ತು ನೋಡಿ. ಒಂದು ಸಣ್ಣ ಹಳ್ಳಿ, ಏಳೆಂಟು ಸಾವಿರ ಜನಸಂಖ್ಯೆ ಹಳ್ಳಿ ಒಳಗೆ. ಆಮೇಲೆ ಅವ್ರು ಹೆಂಗ ಅವನ್ನ ತಂದು ಕೊಟ್ರು ಅಂದ್ರೆ, ಅವ್ರ ಮನೆ ಕಟ್ಟಿ ಮೇಲೆ ಇಟ್ರು, ಹಾಲು ಹಾಕಿದ್ರು, ಅದ್ರ ಮೇಲೆ ಅದ್ರ ಮೇಲೆ ನೀರು ಹಾಕಿದ್ರು, ಹಂಗ ಶುದ್ಧೀಕರಣ ಮಾಡಿ ನಮ್ಮ ಪಾಲ್ಕಿ ಒಳಗೆ ಇಟ್ರು. ಬಹುಶಃ ಈ swapna mantapa ನಮ್ಮ ಕರ್ನಾಟಕದ ಈ ಐತಿಹಾಸಿಕ ಗ್ರಾಮಗಳಲ್ಲಿ, ಶಹರ ಇರಲಿ, ಅಲ್ಲಿ ಏನಿರುವಂಥ ಯುವಕರನ್ನ ಆ ದಿಸೆಯೊಳಗೆ ಒಯ್ಯೋದಕ್ಕೆ ಒಂದು ದೊಡ್ಡ ಅಸ್ತ್ರ ಆಗುತ್ತೆ ಅಂತ ಅಭಿಮಾನ ಕುದುರಿಸುವಂಥ, ಇತಿಹಾಸದ ಬಗ್ಗೆ ಅಭಿಮಾನ ಕುದುರಿಸ್ತಕ್ಕಂಥ, ನಮ್ಮ ಸಂಸ್ಕೃತಿ, ನಮ್ಮ ಪಾರಂಪರೆಯನ್ನ ತಿಳಿಸುವಂಥ ಒಂದು ದೊಡ್ಡ ಅಸ್ತ್ರವಾಗಿ ಈ swapna mantapa ಬರ್ತದೆ. ಬರಗೂರು ರಾಮಚಂದ್ರಪ್ಪನವರ ಸಾಹಿತ್ಯ ಅಂದ್ರೆ ಅವರ ಪ್ರತಿಯೊಂದು ಶಬ್ದ ತನ್ನದೇ ಆಗಿರ್ತಕ್ಕಂಥ ಪರಿಣಾಮವನ್ನು ಸರ್ವರಲ್ಲಿ ಮಾಡ್ತದೆ. ಅಂತ ಒಬ್ಬ ಶ್ರೇಷ್ಠ ಸಾಹಿತಿ ಇವತ್ತು ಏನು swapna mantapa ಚಲನಚಿತ್ರವನ್ನು ಮಾಡುವಾಗ ಸಂಪೂರ್ಣ ಆಸಕ್ತಿಯಿಂದ ನಿರ್ದೇಶನ ಮಾಡಿ ಪ್ರತಿಯೊಂದಕ್ಕೂ ತಮ್ಮದೇ ಆಗಿರ್ತಕ್ಕಂಥ ಗಂಭೀರವಾಗಿರ್ತಕ್ಕಂಥ ನಿರ್ಣಯವನ್ನು ಪಡೆದು ಇವತ್ತು ಈ ಚಲನಚಿತ್ರವನ್ನು ಏನು ಸಿದ್ಧ ಮಾಡಿದ್ದಾರೆ. ಈ ಹಾಡುಗಳನ್ನು ನೋಡಿದಾಗ ಅನ್ನಿಸ್ತು, ಭಾಷೆಯ ಬಗ್ಗೆ ಅಭಿಮಾನ ಮೂಡುವ ಹಾಗೆ ಮಾಡಿದ್ದಾರೆ. ಇತಿಹಾಸ ಇತಿಹಾಸದ ಬಗ್ಗೆ ಹೋರಾಟವನ್ನೇ ಮಾಡುವಷ್ಟು ಜನ ಹೆಜ್ಜೆ ಹಾಕುವ ಹಾಗೆ ಮಾಡಿದ್ದಾರೆ. ಅದ್ರ ಜೊತೆಗೆ ತನ್ನದೇ ಆಗಿರ್ತಕ್ಕಂಥ ಆ ಮನಸ್ಸಿನ ಬಗ್ಗೆ, ಕನಸಿನ ಬಗ್ಗೆ ನೋಡಿ ಒಂದೊಂದು ಶಬ್ದ ಬಳಕೆ ಸಹಿತ ತನ್ನದೇ ಆಗಿರ್ತಕ್ಕಂಥ ಹಿರಿಮೆಯನ್ನ ಹೊಂದಿರುವಂಥ ಸಾಹಿತ್ಯ, ಅಂತಹ ಪರಿಣಾಮಕಾರಿ ಸಾಹಿತ್ಯವನ್ನ ಅವರು ಅಭಿವ್ಯಕ್ತಿಗೊಳಿಸಿ ಅದನ್ನು ಚಲನಚಿತ್ರದ ಮೂಲಕ ಹೆಚ್ಚು ಜನರಿಗೆ ತಲುಪುವ ಹಾಗೆ ಮಾಡಿ ಒಂದು ಹೊಸ ಸಮಾಜವನ್ನ ಕಟ್ಟೋದ್ರಲ್ಲಿ ಇತಿಹಾಸದ ಬಗ್ಗೆ, ಸಂಸ್ಕೃತಿ ಬಗ್ಗೆ, ನಮ್ಮ ಪರಂಪರೆ ಬಗ್ಗೆ, ನಮ್ಮತನದ ಬಗ್ಗೆ, ನಮ್ಮ ಆ ಹಳೆಯ ಆ ಕಲೆಗಳೆಲ್ಲ ಕಲೆಗಳ ಬಗ್ಗೆ ಎಲ್ಲವೂ ಅಭಿಮಾನ ಬರುವ ಹಾಗೆ ಏನು ಪ್ರತಿಯೊಂದು ಶಬ್ದಗಳನ್ನು ಅವರು ಅಭಿವ್ಯಕ್ತಗೊಳಿಸುವಂತ ಈ ಚಲನಚಿತ್ರದ ಮುಖಾಂತರ ಕನ್ನಡ ನಾಡಿನ ಸೇವೆ ಮಾಡ್ತಾ ಇದ್ದಾರೆ. ಅವರಿಗೆ ನನ್ನ ವಿಶೇಷ ಅಭಿನಂದನೆಯನ್ನು ಹೇಳೋದರ ಜೊತೆಗೆ ಈ ಪ್ರಶಸ್ತಿಗಳು ನಮ್ಮ ಗುರುಶಂಕರ್ ಅವರು ಹೇಳಿದರು, ಪ್ರಶಸ್ತಿ ಬಂದವು, ಮತ್ತು ಇದಕ್ಕೂ ಪ್ರಶಸ್ತಿ ಬರ್ತಾವು, ಅದೆಲ್ಲವೂ ಸತ್ಯ. ಆ ಪ್ರಶಸ್ತಿಗಳ ಬಹಳ ಮಹತ್ವದ್ದು ಆಗಿ ಉಳಿಲಿದೆ. ರಾಮಚಂದ್ರ ಬರಗೂರು ರಾಮಚಂದ್ರಪ್ಪನವರು ಕ್ರಿಯೇಷನ್ಗೆ ಪ್ರಶಸ್ತಿ ಬಂದವರು ಅಂದ್ರೆ ಯಾರು ಭಾರಿ ಆಶ್ಚರ್ಯದಿಂದ ಕೇಳೋರಿಲ್ಲ, ನೋಡೋರಿಲ್ಲ. ಯಾಕಂದ್ರೆ ಅವ್ರು ಬರೆದ್ರಂದ್ರೆ ಅದಕ್ಕೆ ಪ್ರಶಸ್ತಿ ಬಂದಿರ್ತದೆ, ಅವ್ರು ಏನಾದ್ರು ಮಾಡಿದ್ರಂದ್ರೆ ಅದಕ್ಕೊಂದು ದೊಡ್ಡ ಅಭಿನಂದನೆ, ರಿಕಗ್ನಿಷನ್, ಗುರುತಿಸುವಿಕೆ, ಸನ್ಮಾನ ಇದ್ದೇ ಇರ್ತದೆ. ಅದಕ್ಕಿಂತ ಹೆಚ್ಚಾಗಿ ಕನ್ನಡ ನಾಡಿನ ಈ ಹೊಸ ಮನಸ್ಸುಗಳಿಗೆ ಈ ಚಿತ್ರ ಒಂದು ವಿಶೇಷ ಪರಿಣಾಮವನ್ನು ಬೀರಲಿ ಅಂತೇಳಿ ಹಾರೈಸಿ, ಈಗಾಗಲೇ ಹಾಡುಗಾರರು ಇಲ್ಲಿದ್ದಾರೆ, ಚಲನಚಿತ್ರ ನಟಿ ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನ ಮಾಡಿದ್ದಾರೆ, ಅವರು ಇದ್ದಾರೆ. ಇದು ಒಂದು ಕುಟುಂಬ, ಇದು ಈ ಸ್ವಪ್ನ ಮಂಟಪದ ಕುಟುಂಬನೇ ಇದು. ನೀವು ಎಲ್ಲರೂ ಸಿನಿಮಾದವರು ಸ್ವಪ್ನ ಮಂಟಪದಾಗನೇ ಇರ್ತೀರಿ. ಅದ್ರಾಗ ಇತ್ತೀಚಿನ ದಿವಸಗಳೊಳಗಂತೂ ಗುರುಕಿರಣ್ ಅವರ ತಪ್ಪು ಭಾವಿಸಬೇಡ್ರಿ, ಸಿನಿಮಾ ಅಂದ್ರೆ ಹಿಂಗ ಹಾಡ್ಕೊಂತ ನಿಲ್ಲುವು, ಇಂಥ ಗುಡಿವು, ಈ ಗುಂಡು, ಮನಸ್ಸು, ಪ್ರೀತಿ, ಭಾವ, ಇವು ಯಾವುದ್ರ ಬಗ್ಗೆನೂ ಮಾತನ್ನು ಆಡೋದಿಲ್ಲ. ಈ ಭೇಟಿಯಾಗಿ ಎರಡು ನಿಮಿಷ ಆಗಿರ್ತದ, ಆಗ ಒಬ್ಬ ಚಾಕುನ ತೆಗಿತಾನ, ಚೂರಿನ ತೆಗಿತಾನೆ, ಒಬ್ಬರ ಮೇಲೆ ಒಬ್ಬರು ಬೀಳ್ತಾರ. ಆದ್ರೂ ಅವುಗಳನ್ನ ನೋಡ್ತೀವಿ ನಾವು. ಅಂಥದ್ರೊಳಗೆ ಈ ಭಾವನಾತ್ಮಕವಾಗಿರ್ತಕ್ಕಂಥ ಈ ಎಮೋಷನಲ್ ಸ್ಯಾಟಿಸ್ಫ್ಯಾಕ್ಷನ್ ನೀಡುವಂಥ ಚಲನಚಿತ್ರ ಮಾಡೋರು ಕಡಿಮೆ, ನೋಡೋರು ಕಡಿಮೆ. ಅಂಥ ಕಾಲದೊಳಗೆ ಈ ಭಾವನಾತ್ಮಕವಾಗಿರ್ತಕ್ಕಂಥ ಆ ಒಂದು ಸಮಾಧಾನಕ್ಕಾಗಿ ಪ್ರೊಫೆಸರ್ ಬರಗೂರವರು ಈ ಎಲ್ಲ ಕೆಲಸ ಮಾಡ್ತಿರ್ತಾರೆ. Emotional satisfaction is very important.
ನಾನು ನಿಮ್ಗೆ ಸ್ವಲ್ಪ ಹಿಂದೆ ತಗೊಂಡು ಹೋಗ್ತೀನಿ, ಒಂದು ಮೂವತ್ತು ನಲವತ್ತು ವರ್ಷದ ಹಿಂದೆ ನಾವು ಯುವಕರಾಗಿದ್ದಾಗ, ನಾವು ಆಗ ಮೂವತ್ತು ಮೂವತ್ತೈದು ಬರುವವರೆಗೆ, ನಲವತ್ತು ಬರುವವರೆಗೆ ಒಂದೊಂದು ಹಾಡು ಒಬ್ಬೊಬ್ಬ ವ್ಯಕ್ತಿಯ ಬದುಕನ್ನು ಬದಲಾಯಿಸ್ತೀವಿ. ಅಷ್ಟೇ ಅಲ್ಲ, ಅದರಲ್ಲೂ ಹಿಂದಿ ಸಾಂಗ್ಸ್, ನಮ್ಮ ಉತ್ತರ ಕರ್ನಾಟಕದೊಳಗೆ ಸ್ವಲ್ಪ ಹಿಂದಿ ಸಾಂಗ್ಸ್ ಬಗ್ಗೆ ಬಹಳ ಪ್ರೀತಿ. ಆ ಮೊಹಮ್ಮದ್ ರಫಿ, ಲತಾ ಮಂಗೇಶ್ಕರ್, ಆಶಾ ಭೋಸ್ಲೆ, ಮನ್ನಾಡೆ ಇವರೆಲ್ಲ ಹಾಡಿದ್ರು ಅಂದ್ರೆ ಆ ಹುಡುಗರು ಹುಚ್ಚರಾಗ್ತಿದ್ರು. ಅಂದ್ರೆ ಆ emotional attachment with the song. The then days were giving more satisfaction of love than what is happening in today's days. ಒಬ್ಬ ಹುಡುಗ ಒಬ್ಬ ಹುಡುಗಿ ಟೀನೇಜರ್ಸ್ ಅಲ್ಲಿ ಯಂಗ್ಸ್ಟರ್ಸ್ ಲವ್ ಮಾಡಿದ್ರು ಅಂದ್ರೆ, ಪ್ರೀತಿ ಮಾಡಿದ್ರು ಅಂದ್ರೆ ಆ ಸಿನಿಮಾಗಳ ಅವ್ರಿಗೆ ಭಾರಿ ದೊಡ್ಡ ಮುದ ತಮ್ಮ ಜೀವನದಲ್ಲಿ, ಅವರ ಜೀವನದಲ್ಲಿ ನೀಡ್ತಿತ್ತು ನೀಡ್ತಿದ್ರು. ಅಂತ ಮ್ಯೂಸಿಕ್, ಅಂಥ ಸನ್ನಿವೇಶ, ಅಂಥ ವಾತಾವರಣ, ಅದು ಚಲನಚಿತ್ರದ ಮೂಲಕ ಇರ್ಬೋದು, ನಾಟಕದ ಮೂಲಕ ಇರ್ಬೋದು, ಸಾಹಿತ್ಯದ ಮೂಲಕ ಇರ್ಬೋದು, ಅದೇನು ದೊರಕ್ತಿತ್ತು ಅದು ಸ್ವಲ್ಪ ಕಡಿಮೆ ಆಗ್ತಾ ಇದೆಯೇನೋ. ಪ್ರೊಫೆಸರ್ ಬರಗೂರವರ ಈ ಇಳಿ ವಯಸ್ಸಿನೊಳಗೆ ಅಂತ ಯಾವುದು ಕೊರತೆ ಅಂತ ಕಾಣ್ತದೋ ಆ ಕೊರತೆ ಮುಗಿಸೋದ್ರೊಳಗೆ ಅವರ ಕಣ್ಣಿಗೆ, ಅವರಿಗೆ ದೈಹಿಕ ದೇಹಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಭಗವಂತ ನೀಡಲಿ ಅಂತೇಳಿ ಹಾರೈಸಿ ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸಿ, ಗುರುಕಿರಣ್ ಅವ್ರಿಗೂ ನಮಗೂ ಹೊಸ ಪರಿಚಯ ಇದ್ದಂಗೆ. ಆದರೆ ನಾವು ನೋಡಿದ್ದೆ ಅವರ ಪ್ರಸಿದ್ಧಿ ಬಗ್ಗೆ ತಿಳಿದಿದ್ದೆ. ಆದರೆ ಇವತ್ತು ನಮಗೂ ಅವ್ರದ್ದು ಹೆಚ್ಚು ಕಡಿಮೆ ಬಹಳಷ್ಟು ಹೊತ್ತು ಭೇಟಿ ಆದ ಬಾಬು ಅವರು ಅವರು ನೋಡಿ, ನಾವು ಈ swapna mantapa ಆಗ್ಬೇಕಾದ್ರೆ ನಾವ ಕಾರಣ ಬರಗೂರವರು. ನಾವು ಅವ್ರಿಗೆ ಟಿಕೆಟ್ ಕೊಟ್ಟು ಖರ್ಚು ಮಾಡಿಸ್ಬಿಟ್ಟಿದ್ವಿ ಅಂದ್ರೆ, ಎಮ್ ಎಲ್ ಎ ಎಲೆಕ್ಷನ್ಗೆ ಆಸ್ಪಿರೆಂಟ್ ಇದ್ರು ಅವ್ರು, ಅವ್ರಿಗೆ ಟಿಕೆಟ್ ಕೊಟ್ಟು ಖರ್ಚು ಮಾಡಿಸ್ಬಿಟ್ಟಿದ್ವಿ ಅಂದ್ರೆ ನಿಮ್ಮ swapna mantapa ಬರ್ತಿದ್ರು, ಹೌದಲ್ರಿ? ಅವರು ಈ ಸಿನಿಮಾದ ನಿರ್ಮಾಪಕರಾಗಿದ್ದಾರೆ. ಅವರ ನಮ್ಮ ಪತ್ನಿಯವರಿಗೆ ಎಲ್ಲ ರೀತಿ ಪ್ರೋತ್ಸಾಹ ನೀಡಿದ್ದಾರೆ. ಅವ್ರಿಗೂ ಸಹಿತ ಒಳ್ಳೆಯದಾಗಲಿ ಅಂತ ಹಾರೈಸಿ ಈ ಸ್ವಪ್ನ ಮಂಟಪದ ಕುಟುಂಬದ ಜನರ ಜೊತೆಗೆ ನಾನು ಕೂಡಿ ಕೆಲವು ಕಾಲ ಸಂತೋಷದ ಗಳಿಗೆ ಕಳೆದೆ. ಅದಕ್ಕಾಗಿ ಸಂಘಟಕರಿಗೆ ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ವಂದಿಸಿ ನನ್ನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.